ನಮಸ್ಕಾರ ರೀ, ಉತ್ತರ ಕರ್ನಾಟಕ ಅಡುಗೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ರೈಸ್ ಮಾಡಕ್ಕೆ ಹೊಂಟೇನಿ ನೋಡ್ರಿ. ಅದೇನಂತೀರೇನ, ಇವತ್ತು ನಾನು ಪಾಲಕ್ ಬಿರಿಯಾನಿ ರೈಸ್ ಮಾಡಕ್ಕೆ ಹೊಂಟೇನಿ. ಅದಕ್ಕೆ ಒಂದು ಅರ್ಧ ಕಟ್ ನಾನಿಲ್ಲಿ ಪಾಲಕ್ ತೊಗೊಂಡೇನಿ. ಅದನ್ನು ಒಂದು ಸ್ವಲ್ಪ ಹಂಚಿಟ್ಟು ಹುರಿತಾ ಇದ್ದೀನಿ. ಯಾಕಂದ್ರೆ ಇದನ್ನು ಸ್ವಲ್ಪ ಹುರ್ಕೊಂಡ್ರೆ ಹಸಿ ವಾಸನೆ ಹೋಕತ್ರಿ. ಹಾಗಾಗಿ ಪಾಲಕ್ ಹುರಿಯಾಕತ್ತೇನಿ. ಈ ರೀತಿ ಹುರಿದೆ ನೋಡ್ರಿ. ಹುರಿದು ಒಂದು ಪ್ಲೇಟಿಗೆ ತೆಗ್ದು ಇಟ್ಟೇನಿ. ಇನ್ನು ಇದಕ್ಕೆ ಒಂದು ಕುಕ್ಕರ್ ತೊಗೊಂಡೇನಿ, ಒಲೆ ಮೇಲೆ ಇಟ್ಟೇನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಕಾದೈತಿ, ಜೀರಿಗೆ ಸಾಸ್ವಿನ ಒಗ್ಗರಣೆಗೆ ಹಾಕೇನಿ. ಇನ್ನು ಸ್ವಲ್ಪ ಕರಿಬೇವು ಕೂಡ ಹಾಕೇನಿ. ಮತ್ತು ಒಂದು ಉಳ್ಳಾಗಡ್ಡಿ, ಒಂದು ಟೊಮೊಟೊ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನೂ ಕೂಡ ನಾನು ಸಣ್ಣಗೆ ಹೆಚ್ಚಿ ತೊಗೊಂಡೇನಿ. ಅದನ್ನು ಕೂಡ ಒಗ್ಗರಣೆಗೆ ಹಾಕಕತ್ತೀನಿ ನೋಡಿರಿ. ಈ ಒಗ್ಗರಣೆ ಪರ್ಫೆಕ್ಟಾಗಿ ಫ್ರೈ ಆಗ್ಬೇಕ್ರಿ, ಅಂದ್ರನ ಈ ರೈಸ್ ಅಂದ್ರೆ ರುಚಿಯಾಗಿ ಬರ್ತೈತಿ. ಹಾಗಾಗಿ ಇದನ್ನು ಕರೆಕ್ಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಜಲ್ದಿ ಫ್ರೈ ಆಗ್ಬೇಕಂದ್ರೆ ಇದಕ್ಕೆ ಒಂದು ಅರ್ಧ ಚಮಚ, ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಮತ್ತು ಅರಿಶಿಣನ ಸೇರಿಸ್ಕೊಂಡ್ಬಿಡ್ಬೇಕ್ರಿ. ಅಂದ್ರನ ಇದು ಉಳ್ಳಾಗಡ್ಡಿ ಟೊಮೊಟೊ ಜಲ್ದಿ ಫ್ರೈ ಆಕತಿ. ಒಂದು ಅರ್ಧ ಚಮಚ ಅರ್ಶಿಣ ಪುಡಿ ಕೂಡ ನಾನಿಲ್ಲಿ ಒಗ್ಗರಣೆಗೆ ಹಾಕಕತ್ತೀನಿ. ಡಬ್ಬಿ ಕಟ್ಟಕ್ಕೆ ಏನಾದರೂ ಒಂದು ಅಡುಗೆ ಮಾಡಬೇಕಲ್ಲ ಡೈಲಿ, ಹಂಗಾಗಿ ಇವತ್ತು ನಾನು ಪಾಲಕ್ ಬಿರಿಯಾನಿ ರೈಸ್ ಮಾಡಕ್ಕೆ ಹೊಂಟೇನಿ. ನಾ ಇಲ್ಲಿ ಎಕ್ಸ್ಟ್ರಾ ಮಸಾಲೆ ಯಾವುದನ್ನು ಹಾಕೋದಿಲ್ಲ. ಲವಂಗ, ಚಕ್ಕೆ, ಮೆಣಸು, ಪಲಾವ್ ಎಲೆ ಅವನ್ನೂ ಕೂಡ ಹಾಕ್ಬೋದು. ಆದ್ರೆ ನಮ್ಮ ಮನೆಯೊಳಗೆ ನಾವು ಜಾಸ್ತಿ ಮಸಾಲ ತಿನ್ನೋದಿಲ್ಲ, ಹಾಗಾಗಿ ನಾ ಯಾವುದನ್ನು ಹಾಕಿಲ್ಲ. ನಾ ಏನು ಹುರಿದಿಟ್ಟೇನಲ್ಲ ಪಾಲಕ್ನ, ಅದನ್ನು ಮತ್ತು ಸ್ವಲ್ಪ ಕೊತ್ತಂಬರಿನ ಮಿಕ್ಸರ್ ಜಾರಿಗೆ ಹಾಕಿ ಅದನ್ನು ಮಿಕ್ಸರ್ ಮಾಡ್ಕೊಂಡು ಬರ್ತೇನೆ. ಇದು ಕರೆಕ್ಟಾಗಿ ಫ್ರೈ ಆಗೈತೆ ನೋಡಿರಿ. ಈಗ ಇದಕ್ಕೆ ನಾನು ರೈಸ್ ಅಂದರೆ ನಾನು ನಮ್ಮ ಮನೆಯೊಳಗೆ ಯಾವ ಅಕ್ಕಿ ಯೂಸ್ ಮಾಡ್ತೇನಲ್ಲ ಅದೇ ರೈಸನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ನಾನು ಇದಕ್ಕೆ ಗರಂ ಮಸಾಲ ಹಾಕೀನಿ, ಮನ್ಯಾಗ ಮಾಡಿರುವಂಥ ಗರಂ ಮಸಾಲ. ನೀವು ಅಕ್ಕಿ ಯಾವ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾವು ಒಂದು 2 ಗ್ಲಾಸ್ ಆಗುವಷ್ಟು ಅಕ್ಕಿ ಯೂಸ್ ಮಾಡಕತ್ತೇನೆ. ನೀವು ರೇಷನ್ ಅಕ್ಕಿ ಕೂಡ ಮಾಡ್ಬೋದು ಅಥವಾ ಬಾಸ್ಮತಿ ರೈಸ್ ಯೂಸ್ ಮಾಡ್ಬೋದು. ನೀವು ಯಾವ ರೈಸ್ ಮನ್ಯಾಗ ಯೂಸ್ ಮಾಡ್ತಿರಲ್ಲ ಅದನ್ನು ನೀವು ಇದು ಒಂದು ಬಿರಿಯಾನಿಗೆ ಮಾಡ್ಕೋಬೋದು. ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡಿರಿ. ರೀತಿ ಪರ್ಫೆಕ್ಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡೇನಿ. ಇನ್ನು ನಾ ಏನು ಮಿಕ್ಸರ್ ಮಾಡ್ಕೊಂಬಂದೇನಿಲ್ಲ ಪಾಲಕ್ ಮತ್ತು ಕೊತ್ತಂಬರಿನ, ಅದನ್ನು ಕೂಡ ಈ ಒಂದು ಅಕ್ಕಿಗೆ ಹಾಕಕತ್ತೇನೆ. ಹಾಕಿ ಇದಕ್ಕೆ ಇದನ್ನ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ನೀವು ನೋಡಿರಿ, ನೀರು ಅಕ್ಕಿ ಎಷ್ಟು ತೊಗೊಂಡಿರ್ತಾರಲ್ಲ ಅದ್ರ 2ರಷ್ಟು ನೀರನ್ನು ಹಾಕ್ಕೋಬೇಕಾಕತ್ತಿ. ಇನ್ನು ಪಾಲಕ್ ಹಾಕಿ ರೀತಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳಕತ್ತೇನೆ. ಇದು ಭಾಳ ರುಚಿ ಆಗ್ತೈತೆ ರೀ, ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಮನೆಯೊಳಗೆ ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಇನ್ನು ಒಂದು 2 ಗ್ಲಾಸ್ ಅಕ್ಕಿ ತೊಗೊಂಡೇನಿ, ಒಂದು 4 ಗ್ಲಾಸ್ ಆಗುವಷ್ಟು ನೀರನ್ನು ನಾನು ಅಕ್ಕಿಗೆ ಹಾಕಿ ನೋಡಿರಿ. ಹಾಕಿ ಇದನ್ನೊಂದು ಸಾರಿ ಮಿಕ್ಸ್ ಮಾಡ್ಕೊಂಡೇನಿ. ಈ ರೀತಿ ಪರ್ಫೆಕ್ಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಅರ್ಜೆಂಟ್ಗೆ ಏನಾದರೂ ಒಂದು ಮಾಡಬೇಕಲ್ಲ, ಹಾಗಾಗಿ ಈ ರೈಸ್ನ ಒಮ್ಮೆ ನೀವು ಕೂಡ ಟ್ರೈ ಮಾಡಿರಿ. ಅದೇ ರೀತಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ವಿಸಿಲ್ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಬಿಟ್ರೆ. ಇದಕ್ಕೆ ನಾನು ಬಿರಿಯಾನಿ ಮಸಾಲೆ, ಚಿಕನ್ ಬಿರಿಯಾನಿ ಮಸಾಲೆ ಯೂಸ್ ಮಾಡಕತ್ತೀನಿ. ಇದನ್ನು ಹಾಕೋದ್ರಿಂದನೇ ಇದಕ್ಕೊಂದು ಒಳ್ಳೆ ಟೇಸ್ಟ್ ಬರ್ತೈತೆ ರೀ. ಹಾಗಾಗಿ ಒಂದು ಸರಿ ಟ್ರೈ ಮಾಡಿರಿ. ಇದನ್ನು ಹಾಕಿ ಒಂದು 2 ಚಮಚ ಆಗುವಷ್ಟು ನಾನಿಲ್ಲಿ ಬಿರಿಯಾನಿ ಮಸಾಲೆ ಹಾಕೇನೆ. ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ನ ಕೂಗೋದಕ್ಕೆ ಬಿಟ್ಟೇನಿ. ಒಂದು 2 ವಿಸಿಲ್ ನಾನಿಲ್ಲಿ ಇದನ್ನು ಕೂಗೋದಕ್ಕೆ ಬಿಟ್ಟೇನಿ. ನೋಡಿರಿ, ಒಂದು 2 ವಿಸಿಲ್ ಕೂಗೋದಕ್ಕೆ ಬಿಟ್ಟಿದ್ನಲ್ಲ, ಈಗ ಓಪನ್ ಮಾಡೇನಿ. ಎಷ್ಟು ಪರ್ಫೆಕ್ಟಾಗಿ ರೈಸ್ ಬಂದೈತಿ ಅಥವಾ ಎಷ್ಟು ಚಂದ ಕಾಣಕತ್ತೈತಿ ಅಂತ ನೀವು ನೋಡ್ಬೋದು. ಇದು ಎಷ್ಟು ಚಂದ ಕಾಣತ್ತಲ್ಲ ಅಷ್ಟೇ ರುಚಿಯಾಗಿರ್ತೈತಿ. ಹಾಗಾಗಿ ನೋಡಿರಿ, ಎಷ್ಟು ಗ್ರೀನ್ ಕಲರ್ ಎಷ್ಟು ಸೂಪರಾಗಿ ಬಂದೈತಲ್ಲ, ಅಷ್ಟು ಟೇಸ್ಟಾಗಿರ್ತೈತಿ. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ನಾನು ಡಬ್ಬಿ ಕಟ್ಟೋದಕ್ಕೆ ಈ ರೀತಿ ಒಂದು ರೈಸ್ ಮಾಡೇನಿ. ಮತ್ತು ನಾ ಮಾಡೋ ಅಡುಗೆಗಳು ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದೊಳಗೆ. ಅಲ್ಲಿವರೆಗೂ ನನ್ನ ಚಾನಲ್ ಉತ್ತರ ಕರ್ನಾಟಕ ಅಡುಗೆ ಚಾನಲ್ನ ನೋಡ್ತಾನೇ ಇರಿ. ನಮಸ್ಕಾರ.